ನಮಗೆ ಕೆಲವು ಶಬ್ದಗಳು ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ. ಅನ್ಪಾರ್ಲಿಮೆಂಟ್ರಿ ಅಂತ ಅಲ್ಲಿ ಸದನದ ಒಳಗೆ ಸುಳ್ಳು ಅಂತ ಹೇಳಲಿಕ್ಕಿಲ್ಲ, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತಾ ಇದ್ವಿ ನಾವು.
ಹಾಂ,
ಸುಳ್ಳು ಅಂತ ಹೇಳೋದೇ ತಪ್ಪಾದರೆ ಉಳಿದದೆಲ್ಲವೂ ತಪ್ಪೆ. ಚುನಾವಣೆಯಲ್ಲಿ ಆಡೋ ಭಾಷೆಗೂ ನನ್ನ ಹಿಂದೆ ಅಥವಾ ನಂತರ ಆಡುವ ಭಾಷೆಗೂ ಭಾಳ ವ್ಯತ್ಯಾಸ ಇರ್ಬೋದು. ಈಗ ನಾನು ಕಾಂಗ್ರೆಸ್ಸಿಗೆ ಸೇರಿದ್ದು ತಪ್ಪು ಅಂತ ನಿಮ್ಮ ಅಭಿಪ್ರಾಯ, ಆದರೆ ನಿಮ್ಮ ಕೆಲಸ ಪುನಃ ಕಾಂಗ್ರೆಸ್ಸಲ್ಲೇ ಮಾಡಿಕೊಡ್ಬೇಕಲ್ಲ ನಾನು ಅಂತ. It's not important ಯಾವ ಪಾರ್ಟಿ ಅಂತ. ನಿಮಗೆ ಜನ ಮತದಾರರಿಗೆ ಏನಾಗಬೇಕು ಅಂದರೆ ಅವ್ರಿಗೆ ಕೆಲಸವನ್ನು ಯಾರು ಮಾಡಿಕೊಡ್ತಾರೆ ಅಂತ.
ಜಾತಿ ಗಣತಿ ಅಥವಾ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಅಥವಾ ಸಮೀಕ್ಷೆ ಅದು ನಮ್ಮ ಒಂದು ನಿರೀಕ್ಷೆಯ ಸಮ ಸಮಾಜವನ್ನು, ಸಮರ್ಥ ಸಮಾಜವನ್ನು, ಸಬಲ ಸಮಾಜವನ್ನು ಅದು ನಿರೂಪಣೆ ಮಾಡ್ತದೆ ಅಂತ ನಿಮ್ಗೆ ಅನಿಸ್ತದೆ?
ಸುಪ್ರೀಂ ಕೋರ್ಟ್ನಲ್ಲಿ 50%ಗಿಂತ ಜಾಸ್ತಿ ಮೀಸಲಾತಿ ಕೊಡಬಾರ್ದು ಅಂತ ಹೇಳಿದಾಗಲೂ ಒಂದು ಮಾತು ಹೇಳ್ತಾರೆ, ಏನಂದರೆ ಎಂಪಿರಿಕಲ್ ಡೇಟಾ ಇದ್ದಾಗ ಅದನ್ನು ಜಾಸ್ತಿ ಮಾಡ್ಬೋದು ಅಂತ.
ನೀವು ರಾಜಕೀಯದಿಂದ ಏನನ್ನು ಪಡ್ಕೊಂಡ್ರಿ? CT Ravi ಪ್ರಕರಣಕ್ಕೆ ಏನು ಹೇಳ್ತೀರಿ? ನಿಮ್ಮ ಕಾಲದಲ್ಲಿ ಹೇಗಿತ್ತು?
ಯಾವುದು ಮೊನ್ನೆ
ಹಾಂ, ನಿಮ್ಮ ಕಾಲದಲ್ಲಿ ಆ ಥರದ ಅನ್ಪಾರ್ಲಿಮೆಂಟ್ರಿ ವರ್ಡು
ಆಗಿಲ್ಲ ಅಂಥದ್ದು ಉಪಯೋಗ ಆಗಿಲ್ಲ. ಅದನ್ನು ಅಂಥದ್ದನ್ನು ಭಾಷೆಯನ್ನು ಉಪಯೋಗನೇ ಮಾಡಬಾರ್ದು ಯಾರಾದರೂ ಅಷ್ಟೇ.
ಯಾವುದೇ ಪಕ್ಷದವರಲ್ಲ,
ಅವ್ರು ಹೇಳಿದ್ರು ಅಂತ ಇವ್ರು ಹೇಳೋದು, ಇವ್ರು ಹೇಳಿದ್ರು ಅಂತ ಇನ್ನೊಬ್ರು ಹೇಳೋದು. ಅದಕ್ಕೆ ಅವರು ಸಭಾಪತಿಗಳು ಒಂದು ಮಾತು, ನಾನು ಇರಲಿಲ್ಲ ಸದನದಲ್ಲಿ, ಇದ್ದಿದ್ದರೆ ಎಕ್ಸ್ಪಂಜ್ ಮಾಡ್ತಾಯಿದ್ದೆ. ಇಮಿಡಿಯೇಟಾಗಿ ಅದನ್ನು ಎಕ್ಸ್ಪಂಜ್ ಮಾಡಿಬಿಟ್ಟಿದ್ದರೆ ಕರೆದು ಕೂರಿಸಿ ಅಲ್ಲಿ ನಿಂತು ಹೋಗ್ತಾ ಇತ್ತು.
ಬಟ್ ಅವರು ಒಂದು
ಬಟ್ ಆ ಲಾಸ್ಟ್ ಶಬ್ದ ಇದೆಯಲ್ಲ, ಅದೊಂದು ಬೇಡ ಇತ್ತಂತೆ. ನಮಗೆ ಕೆಲವು ಶಬ್ದಗಳು ಉಪಯೋಗ ಮಾಡಲಿಕ್ಕೆ ಬರೋದಿಲ್ಲ.
ಎಸ್ಪೆಷಲಿ ನಮ್ಮ ಜಿಲ್ಲೆಯವರಿಗೆ.
ಅನ್ಪಾರ್ಲಿಮೆಂಟ್ರಿ ಅಂತ ಅಲ್ಲಿ ಸದನದ ಒಳಗೆ ಸುಳ್ಳು ಅಂತ ಹೇಳಲಿಕ್ಕಿಲ್ಲ, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳ್ತಾ ಇದ್ವಿ ನಾವು.
ಹಾಂ,
ಸುಳ್ಳು ಅಂತ ಹೇಳೋದೇ ತಪ್ಪಾದರೆ ಉಳಿದದೆಲ್ಲವೂ ತಪ್ಪೆ.
ಹೌದೌದೌದು ಹೌದು. ಈಗ ಕಿತ್ಕೊಳ್ಳಿ, ಹರ್ಕೊಳ್ಳಿ ಎಲ್ಲ ಶಬ್ದಗಳು ಬರ್ತವೆ ಈಗ. ಅಂದರೆ ಎಲ್ಲಿಗೆ ಹೋಗ್ತಾ ಇದೆ ಇದು? ಅಂದರೆ ಒಂದು ಕಲ್ಚರ್ಡ್ ಆದಂಥ ಪಾಲಿಟಿಕ್ಸು ಬಹುಶಃ ನಶಿಸೇ ಹೋಗ್ತಾ ಇದೆ ಕಾಣುತ್ತೆ.
ಆದರೆ ಕಾರಣ ಯಾರು ಅಂತ ಅದಕ್ಕೆ
ಬಹುಶಃ ಜನರೇ ಇರಬೇಕಾ, ನಾವೇ ಆರಿಸಿದವರೇ.
There is a saying, ನೀವು ಜನರು ಅಂತ ಹೇಳಿದ್ರಲ್ಲ, ಅದಕ್ಕೊಂದು ಮಾತು ಹೇಳ್ತೇನೆ. You can't get a better representative than what you have elected ಅಂತ ಇದೆ.
ಹೌದು,
ನೀವು ಆಯ್ಕೆ ಮಾಡೋದಕ್ಕಿಂತ ಒಳ್ಳೆಯ ಪ್ರತಿನಿಧಿ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು.
ಬಟ್ ಆಯ್ಕೆ ಮಾಡುವ ಕೆಲವು ಸಲ ಇವರ ಭಾಷೆ ಬಗ್ಗೆ, ಈ ಚುನಾವಣೆಯಲ್ಲಿ ಆಡೋ ಭಾಷೆಗೂ ನನ್ನ ಹಿಂದೆ ಅಥವಾ ನಂತರ ಆಡುವ ಭಾಷೆಗೂ ಭಾಳ ವ್ಯತ್ಯಾಸ ಇರ್ಬೋದು.
ನೀವು ರಾಜಕೀಯದಿಂದ ಏನನ್ನು ಪಡ್ಕೊಂಡ್ರಿ? ರಾಜಕೀಯದಿಂದ ಏನನ್ನು ಪಡ್ಕೊಂಡ್ರಿ?
ಅನುಭವ, ಅದಕ್ಕಿಂತ ಜಾಸ್ತಿ ಏನು ಪಡ್ಕೊಳ್ಳಿಲ್ಲ. ಮತ್ತು ಅನೇಕ ಸ್ನೇಹಿತರನ್ನು ಪಡ್ಕೊಂಡೆ, ತುಂಬ ಜನಕ್ಕೆ ಸಹಾಯವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ಗುಡ್ will ಇದೆ ಅಷ್ಟೇ. ಕೆಲವು ಸಲ ಹೇಳ್ತಾರೆ ನಿಮ್ಮ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ಅಂತ, ಅದು ಮತಕ್ಕೆ ಪರಿವರ್ತನೆ ಆಗಲಿಲ್ಲ ಅಷ್ಟೇ. ಅಭಿಪ್ರಾಯ ಒಳ್ಳೆಯದಿದೆ, ಮತಕ್ಕೆ ಪರಿವರ್ತನೆ ಆಗಲಿಲ್ಲ.
ಇಂಡಿಪೆಂಡೆಂಟಾಗಿ ಎರಡೆರಡು ಸಾರಿ ಗೆದ್ದಂಥ ಒಬ್ಬ ಮನುಷ್ಯ ನೀವು. ಕೆಲಸ ಮಾಡದೆ ನಿಷ್ಕ್ರಿಯರೇನಲ್ಲ ನೀವು. ಜಾತಿ
ಈಗಲೂ ಕೆಲಸಕ್ಕೆ ನನ್ನ ಹತ್ರನೇ ಬರ್ತಾರೆ, ಮಾಡಿಕೊಡ್ತೇನೆ. ಅದಕ್ಕೆ ನಾನು ಕೂತು ತಮಾಷೆ ಮಾಡೋ ಕೆಲವು ಸಲ ಬೇಸರದಲ್ಲಿ ಮಾತಾಡೋದುಂಟು. ಅವ್ರಿಗೆ ಹೇಳ್ತೇನೆ ನಾನು, ಈಗ ನಾನು ಕಾಂಗ್ರೆಸ್ಸಿಗೆ ಸೇರಿದ್ದು ತಪ್ಪು ಅಂತ ನಿಮ್ಮ ಅಭಿಪ್ರಾಯ, ಆದರೆ ನಿಮ್ಮ ಕೆಲಸ ಪುನಃ ಕಾಂಗ್ರೆಸ್ಸಲ್ಲೇ ಮಾಡಿಕೊಡ್ಬೇಕಲ್ಲ ನಾನು ಅಂತ. It's not important ಯಾವ ಪಾರ್ಟಿ ಅಂತ. ನಿಮಗೆ ಜನ ಮತದಾರರಿಗೆ ಏನಾಗಬೇಕು ಅಂದರೆ ಅವ್ರಿಗೆ ಕೆಲಸವನ್ನು ಯಾರು ಮಾಡಿಕೊಡ್ತಾರೆ ಅಂತ. ನನ್ನ ಕೈಲಿ ಡೆಲಿವರಿ ಮಾಡಲಿಕ್ಕೆ ಆಗ್ತದೆ ಇಲ್ವಾ? ಮಾಡಲಿಕ್ಕಾಗದೆ I am unfit to be elected representative. ಮತ್ತು ವಿಧಾನಸಭೆಯಲ್ಲಿ ಜನರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಬೇಕು.
ಈಗಿನ ರಾಜಕಾರಣ ಏನಾಗಿದೆ ಅಂದರೆ ಅವರವ್ರ ಸಮಸ್ಯೆಗಳ ಬಗ್ಗೆ ಚರ್ಚೆ. ಅವನು ಅಷ್ಟು ತಿಂದ, ಇವನು ಇಷ್ಟು ತಿಂದ, ಅವನು ಹಾಗೆ ಮಾಡ್ದ, ಇವನು ಹೀಗೆ ಮಾಡ್ದ, ಆದ್ದರಿಂದ ನಾನು ಮಾಡೋದ್ರ ಬಗ್ಗೆ ನೀವು ಮಾತಾಡಬೇಡ ಅಂತ ದ್ವೇಷದ ರಾಜಕಾರಣ.
ಅದೇ ಅಷ್ಟೇ, ಅದಾಗಬಾರ್ದು. ಎಲ್ಲಾದರೂ ಒಂದು ಪೊಲೀಸ್ ಸ್ಟಾಪ್ ಹಾಕಬೇಕಾಗ್ತದೆ ಇದಕ್ಕೆ. ಈ ಚರ್ಚೆಗಳು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಆಗೋದು ನಿಲ್ಲಬೇಕಾಗಿ, ಅದು ಲೋಕಸಭೆಯಲ್ಲಿಯೂ ಅದೇ ಆಗ್ತಾಯಿದೆ.
ಹೌದು, ಎಲ್ಲ ಕಡೆ
ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿಯೂ ಇದೇ ಚರ್ಚೆಗಳಾಗ್ತಾಯಿವೆ. ಆದ್ದರಿಂದ ಇವೆಲ್ಲವೂ ನಿಲ್ಲುವಂಥ ಪರಿಸ್ಥಿತಿಗೆ ತಗೊಂಡು ಹೋಗಬೇಕು. ಯಾರು ಚುನಾಯಿತ ಪ್ರತಿನಿಧಿಗಳ ಚುನಾಯಿತ ಪ್ರತಿನಿಧಿಗಳನ್ನು ಆಯ್ಕೆ ಮಾಡುವವರ ಅಂತ ಆಗಬೇಕು.
ಸರ್, ಈಗ ಜಾತಿ ಗಣತಿ ಬಗ್ಗೆ ನಿಮ್ಮ ಹತ್ರ ಮಾತಾಡಬೇಕು.
ಹೇಳಿ.
ನೀವು ಆ ಜಾತಿ ಗಣತಿಯ ಬಗ್ಗೆ ಯಾವ ರೀತಿಯ ಸಮರ್ಥನೆಯನ್ನು ಕೊಡ್ತೀರಿ? ನೀವು ಈಗಾಗಲೇ ಸಾಕಷ್ಟು ವೇದಿಕೆಗಳಲ್ಲಿ ಮಾತಾಡಿದ್ದೀರಿ, ಆದರೂ ಒಂದಿಷ್ಟು ಕೂಲಂಕಷವಾಗಿ ನಿಮ್ಮನ್ನು ಅದಕ್ಕೆ ಕೇಳೋಣ.
ಈಗ 2015 ಅಂದು ಕಾಂತರಾಜ್ ಅವರು ಅಧ್ಯಕ್ಷರಾಗಿದ್ದರು, ಕಮಿಷನ್ನ ಚೇರ್ಮನ್ ಆಗಿದ್ದರು. ಆ ಸಂದರ್ಭದಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಅದನ್ನು ಜಾತಿ ಗಣತಿ ಮಾಡಲಿಕ್ಕೆ, ಜಾತಿ ಗಣತಿ ಅಂತ ಇಲ್ಲ ಅಲ್ಲಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಅಂತ ಇದೆ.
ಮತ್ತು ಸರ್ಕಾರವೇ ಜಾತಿ ಗಣತಿ ಅಂತಲೇ ಸಂಬೋಧಿಸ್ತಾ ಇದೆಯಲ್ಲ.
ಇಲ್ಲ ಇಲ್ಲ, ಅದರಲ್ಲಿ ವಿರೋಧೆ ಆ ಬುಕ್ಲೆಟ್ನಲ್ಲಿರೋದು, ಆದೇಶದಲ್ಲಿರೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಜನಗಣತಿ ಗಣತಿ ಅಂತ.
ಹಾಂ ಹಾಂ ಹ್ಞೂ ಈಗ ಸಮೀಕ್ಷೆ, ಹಾಂ, ಸಾಮಾಜಿಕ ಅಂದರೆ ಅದರಲ್ಲಿ ಫಿನಾನ್ಷಿಯಲ್ಲು ಇದೆಲ್ಲ ಬರುತ್ತಾ?
ಸಮೀಕ್ಷೆ, ಗಣತಿಯೂ ಅಲ್ಲ, ಸಮೀಕ್ಷೆ. ಸಮೀಕ್ಷೆ ಸೋಷಿಯಲ್, ಹೌದು, ಎಲ್ಲ ಬರ್ತದೆ ಅದರಲ್ಲಿ, ಆರ್ಥಿಕ ಎಲ್ಲವೂ ಬರ್ತದೆ, ಮತ್ತು ಶೈಕ್ಷಣಿಕ.
ಹಾಂ ಹಾಂ.
ಅದು ಬ್ಯಾಕ್ವರ್ಡ್ನೆಸ್ಸನ್ನು ನೋಡಬೇಕು.
ನಿಮ್ಮ ಈ ಇದರಲ್ಲಿ ಅದರ ವಿವರಕ್ಕೆ ಹೋಗುವ ಮೊದಲು ಶೈಕ್ಷಣಿಕವಾಗಿ ನಾವು ಯಾವ ಸ್ಥಿತಿಯಲ್ಲಿದ್ದೇವೆ ಕರ್ನಾಟಕ?
ಅಲ್ಲ, ಬೇರೆ ರಾಜ್ಯಕ್ಕೆ ಹೋಲಿಸಿದ್ರೆ ನಾವು ಸ್ವಲ್ಪ ಮುಂದೆ ಇದ್ದೇವೆ,
ಅಂದರೆ ಅಪ್ಪರ್ ಕ್ಲಾಸ್, ಲೋವರ್ ಕ್ಲಾಸು ಅಥವಾ ಆ ಥರದ ತಳ ಸಮುದಾಯದಲ್ಲೂ ಕೂಡ
ಕಂಪ್ಯಾರಿಟಿವ್ಲಿ ಮಚ್ ಬೆಟರ್ ಪ್ಲೇಸ್. ಆದರೆ ತಮಿಳುನಾಡು, ಕೇರಳದಲ್ಲಿ ಎಜುಕೇಷನ್ ಜಾಸ್ತಿ ಇದೆ, ಇಲ್ಲ ಅಂತ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ ಈ ಗಣತಿ ಆದ ಮೇಲೆ ಸ್ವಲ್ಪ ಯಾವ್ಯಾವ ಜಾತಿಯವರದ್ದು ಸ್ಥಿತಿಗತಿ ಏನಿದೆ ಅಂತ ಒಂದು ಅಂದಾಜು ಸಿಕ್ಕಿದೆ.
ಹ್ಞೂ
ಅದರಲ್ಲಿ ಏನಾದರೂ 54 ಕ್ವಶನೇರ್ಸ್ ಇತ್ತು.
ಹ್ಞೂ
54 ಕ್ವಶನೇರ್ಸ್ನಲ್ಲಿ ಒಂದು ಜಾತಿದು, ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳು ಎಲ್ಲ, ಮನೆ ಎಷ್ಟು ದೊಡ್ಡದಿದೆ, ಅವರ ಉದ್ಯೋಗ ಏನು, ಕೃಷಿಕರ ಅಥವಾ ಮನೆಯಲ್ಲಿ ಬೇರೆ ಯಾರು ಬೇರೆ ಉದ್ಯೋಗ ಎಲ್ಲವೂ ಬಂದಿದೆ ಅದರಲ್ಲಿ. ಯಾಕಂದರೆ ಸುಪ್ರೀಂ ಕೋರ್ಟ್ನಲ್ಲಿ 50%ಗಿಂತ ಜಾಸ್ತಿ ಮೀಸಲಾತಿ ಕೊಡಬಾರ್ದು ಅಂತ ಹೇಳಿದಾಗಲೂ ಒಂದು ಮಾತು ಹೇಳ್ತಾರೆ, ಏನಂದರೆ ಎಂಪಿರಿಕಲ್ ಡೇಟಾ ಇದ್ದಾಗ
ಹ್ಞೂ
ಅದನ್ನು ಜಾಸ್ತಿ ಮಾಡ್ಬೋದು ಅಂತ, ವಾಸ್ತವ ದತ್ತಾಂಶ ಇದ್ದಾಗ ಮಾಡ್ಬೋದು ಅಂತ.
ಅಂದರೆ ವಾಸ್ತವ ದತ್ತಾಂಶ ಇದ್ದಾಗ. ಹ್ಞೂ ನೀವು ಅದರ ಚೇರ್ಮನ್ ಆಗಿ ಈಗ ಅದರ ಒಟ್ಟು
ಅದಾದ ಮೇಲೆ ಅದು ಫೈನಲ್ ರಿಪೋರ್ಟ್ ಬರೆಯುವಾಗ ನಾನು ಚೇರ್ಮನ್ ಆಗಿದ್ದೆ.
ಹ್ಞೂ ನಿಮ್ಮ ಅನುಭವ ಏನು ಮತ್ತು ಅದು ಯಾಕೆ ಆಗಬೇಕು ಅಂತ ಹೇಳ್ತೀರಿ?
ಆಗಬೇಕು ನಾವಂದರೆ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೇವೆ, ವರದಿಯಲ್ಲಿ ಏನಿದೆ ಅಂತ ಈಗ ಸರ್ಕಾರ ಒಪ್ಕೊಳ್ಳೋವರೆಗೂ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ ಆಯಿತು, ಅದು ಓಕೆ.
ಹಾಂ,
ಆದರೆ ನೀವು ಅದನ್ನು ಸಮರ್ಥಿಸ್ತೀರಿ ಯಾಕೆ ಅಂತ?
ಹೌದು, ಯಾಕಂದರೆ ಎಂಪಿರಿಕಲ್ ಡೇಟಾ ಸಿಕ್ಕಿದೆ ಅಲ್ವಾ, ಆದ್ದರಿಂದ ಅದರ ಆಧಾರದ ಮೇಲೆ ಯಾವ ಜಾತಿಗೆ, ಯಾವ ಕುಟುಂಬಕ್ಕೆ ಯಾವ ರೀತಿ ಪರಿಸ್ಥಿತಿ, ಅವರ ಪರಿಸ್ಥಿತಿಯ ಪ್ರಕಾರ ಅವರಿಗೆ ಅದಕ್ಕೆಲ್ಲ ಮಾರ್ಕ್ಸ್ ಕೊಟ್ಟು ಇದು ಮಾಡಿದೆ ಸಂಪೂರ್ಣ.
ಹ್ಞೂ ಹ್ಞೂ
ನೇರವಾಗಿ ಇಂಥ ಜಾತಿಗೆ ಇಂತಿಷ್ಟು ಅಂತ ಅಲ್ಲ, ಪ್ರತಿಯೊಂದು ಜಾತಿಯಲ್ಲಿ ಸಹ ಅವರದ್ದು ಸ್ಥಿತಿಗತಿಯನ್ನು ಕಂಡು ಒಂದು ಮಾರ್ಕ್ಸ್ ಫಿಕ್ಸ್ ಮಾಡಿದ ಅಷ್ಟಕ್ಕೆ ಅದಕ್ಕೆ ಆ ರೇಂಜಿಗೆ ಬರ್ತಾರ, ಮೇಲೆ ಹೋದರೆ ಕೆಳಗೆ ಹೋಗ್ತಾರ ಅನ್ನೋದೆಲ್ಲ ಮಾಡಿ ಆಮೇಲೆ ಅದಾದಮೇಲೆ 8 ಲಕ್ಷಕ್ಕಿಂತ ಆದಾಯ ಜಾಸ್ತಿ ಇದ್ದರೆ ಕ್ರಿಮಿ ಲೇಯರ್ಗೆ ಹೋಗ್ತಾರೆ ಅವರು. ಆದರೆ ಕೇಂದ್ರ ಸರ್ಕಾರದಲ್ಲಿ ಇನ್ನೊಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಮಾಡಿ ಇದಕ್ಕೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹ ಕೊಡಬೇಕು ಅಂತ 10% ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಅದನ್ನು ಸುಪ್ರೀಂ ಕೋರ್ಟು ಒಪ್ಪಿಯಾಗಿದೆ.
ಹ್ಞೂ
ಅದರಿಂದ ಅದು 60 ಆಗಿ ಆಯಿತು, 50 ದಾಟಿ ಆಗಿದೆ.
ಹೌದು.
ಆಮೇಲೆ ಹಿಂದಿನ ಸರ್ಕಾರ ಇದ್ದಾಗ SC STಗೆ 6% ಜಾಸ್ತಿ ಮಾಡಿದರು, 66 ಆಯಿತು.
ಹಾಗೆ 60 ದಾಟಿ 50 ದಾಟಿ ಆಗಿದೆ. ಅದಕ್ಕೆ ನಾವು ದಾಟೋದಕ್ಕೆ ಸಮರ್ಥನೆಯನ್ನು ಮಾಡಿಕೊಳ್ಬೇಕಾಗ್ತದೆ ಅಷ್ಟೆ.
ಜಾತಿ ಗಣತಿ ಅಥವಾ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿ ಅಥವಾ ಸಮೀಕ್ಷೆ ಅದು ನಮ್ಮ ಒಂದು ನಿರೀಕ್ಷೆಯ ಸಮ ಸಮಾಜವನ್ನು, ಸಮರ್ಥ ಸಮಾಜವನ್ನು, ಸಬಲ ಸಮಾಜವನ್ನು ಅದು ನಿರೂಪಣೆ ಮಾಡ್ತದೆ ಅಂತ ನಿಮ್ಗೆ ಅನಿಸ್ತದೆ?
ಹೌದು, ಅದರಲ್ಲಿ ನಿಮ್ಮ ದಲಿತ ಸಮುದಾಯಗಳು ಬಂತು, SC STದು ಜನಸಂಖ್ಯೆ ಇದೆ, ಅವ್ರದ್ದು ಆರ್ಥಿಕ ಸ್ಥಿತಿ ಎಲ್ಲ ಬಂದಿದೆ. ಆದರೆ ಅದರ ಬಗ್ಗೆ ತೀರ್ಮಾನವನ್ನು ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅವ್ರು ತಗೊಳ್ಳಿಕ್ಕೆ ಬರೋದಿಲ್ಲ.
ನೀವು ತಗೊಳ್ಳಿ, ಇದು
SC ST commission ಅಂತ ಒಂದಿದೆ, ಅದರಲ್ಲಿ ಅವ್ರ ತೀರ್ಮಾನವನ್ನು ತಗೊಂಡು ರಾಜ್ಯ ಸರ್ಕಾರಕ್ಕೆ ಕಳಿಸಿ ರಾಜ್ಯ ಸರ್ಕಾರ ಅದನ್ನು ರೆಕಮೆಂಡ್ ಮಾಡಬೇಕು ಕೇಂದ್ರಕ್ಕೆ. ಕೇಂದ್ರದಲ್ಲಿ ಅಲ್ಲಿ SC ST commission ಇದೆ, ಅಲ್ಲಿಂದ ಪಾರ್ಲಿಮೆಂಟು, ಕ್ಯಾಬಿನೆಟ್ಟು, ಪಾರ್ಲಿಮೆಂಟು ಪಾಸ್ ಆದಮೇಲೆ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಸೈನ್ ಮಾಡಿದರೆ ಅದನ್ನು ಸೇರಿಸ್ಲಿಕ್ಕೆ ಆಗ್ತದೆ.